ಮೂಲಭೂತ ಸೌಕರ್ಯಗಳ ಕೊರತೆ ಎದುರಿಸುತ್ತಿರುವ ಸ್ಥಳೀಯರು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಎಲ್ದೂರು ಗ್ರಾಮ ಪಂಚಾಯಿತಿ ವಾರ್ಡ್ ನಂಬರ್ ಒಂದರಲ್ಲಿ ವಾಸಿಸುತ್ತಿರುವ ಸ್ಥಳೀಯರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳನ್ನು ಪಡೆಯುವಲ್ಲಿ ವಿಫಲರಾಗಿರುವುದಾಗಿ ಸ್ಥಳೀಯರು ಆರೋಪ ಮಾಡುತ್ತಿದ್ದಾರೆ. ರಸ್ತೆ, ಒಳಚರಂಡಿ ವ್ಯವಸ್ಥೆ ಇಲ್ಲದೆ ನೀರು ರಸ್ತೆಯಲ್ಲಿ ನಿಂತು ವಾಸನೆಯಿಂದ ಸಾಂಕ್ರಾಮಿಕ ರೋಗಗಳಿಂದ ಭಯಪಡುತ್ತಿರುವ ಸ್ಥಳೀಯರು ಇದೇ ರಸ್ತೆಗೆ ಹೊಂದಿಕೊಂಡಿರುವ ಶ್ರೀನಿವಾಸ ಪಬ್ಲಿಕ್ ಶಾಲೆಯಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಮಕ್ಕಳು ಇದೇ ರಸ್ತೆಯಲ್ಲಿ ಓಡಾಡುತ್ತಿರುವುದಾಗಿ ಮತ್ತು ಮಕ್ಕಳು ಅನೇಕ ಸಲ ರಸ್ತೆಯಲ್ಲಿ ಬಿದ್ದು ಗಾಯ ಮಾಡಿಕೊಂಡು ಹಾಗೂ ಕಾಯಿಲೆಗಳು ಉಂಟಾಗಿದ್ದು, ಈ ಸಮಸ್ಯೆಗಳ ಬಗ್ಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಮತ್ತು ವಾರ್ಡ್ ಸದಸ್ಯರಾದ ರಮೇಶ್ ರವರಿಗೆ ಗಮನಕ್ಕೆ ತಂದರೂ ಸಮಸ್ಯೆ ಬಗೆಹರಿದಿಲ್ಲ ಎಂದು ಆರೋಪಿಸಿದರು. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಮೂಲಭೂತ ಸೌಕರ್ಯಗಳ ಬಗ್ಗೆ ಗಮನ ಹರಿಸಬೇಕಾಗಿ ಇದೇ ವೇಳೆ ಗ್ರಾಮಸ್ಥರು ಕೋರಿದರು.
ಸರ್, ಈಗ ನೋಡಿ, ಈಗ ಇದೇನೋ ರೋಡ್ ಬಿಟ್ಟಿದೀವಿ. ರೋಡ್ ಈಗ ಸದ್ಯಕ್ಕೇನೋ ಇದು ಅವ್ರದ್ದು ಯಾರ್ದೋ ಫ್ಲಾಟ್ ಇದೆ, ಫ್ಲಾಟ್ಗೆ ಹೋಗ್ತಾ ಇದೆ. ಅದಕ್ಕೊಂದು ಟೆಂಪ್ ಈಗ ಅವ್ರ ಏನ್ ಹೇಳ್ತಿದ್ದಾರೆ, ಟೆಂಪರರಿ ಸೊಲ್ಯೂಷನ್ ಇಂಗುಗುಂಡಿ ಹೇಳ್ತಿದ್ದಾರೆ. ಟೆಂಪರರಿ ನೆಕ್ಸ್ಟ್ ಆದ್ರೂ ಅಲ್ಲಿಗೆ ಹೋಗ ಆದ್ರೂ ಅಲ್ಲಿಗೆ ಹೋಗುತ್ತೆ. ಅದ್ರ ಬದಲಿಗೆ ಅವರು ಒಂದ್ ಚರ ಕೊಟ್ರೆ ನಮ್ಗೆ ಅದು ಸೊಲ್ಯೂಷನ್ ಆಗುತ್ತೆ. ನೋಡಿ ಸರ್, ನಮ್ ರೋಡು ಈಗ ಇದು ಚರಂಡಿ ನೀರು. ಚರಂಡಿ ನೀರಿಂದ ಎಷ್ಟೆಷ್ಟು ಸೊಳ್ಳೆ ಬರುತ್ತೆ ಗೊತ್ತಾ ಮನೆಗೆ. ಅದ್ರ ಬಗ್ಗೆ ಯಾರಿಗಿಲ್ಲ, ಜನರಿಗೆ ಏನಾದ್ರೂ ಆಗ್ಲಿ ಏನ್ ಯಾರಿಗೂ ಏನಿಲ್ಲ. ವಿಡಿಯೋ ಆಗ್ಲಿ ಎಷ್ಟೊಂದ್ ಸರಿ ಬರ್ತಾರೆ, ಏನು ತಲೆಗೆಡ್ಸ್ಕೊತಾ ಇಲ್ಲ. ಆ, ಅದ್ರ ಬಗ್ಗೆ ಏನು ಇದು ನೋಡ್ತಾನೆ ಇಲ್ಲ. ಇದು ಸರ್, ಇದು ಇದು ನಮ್ಮ ಮನೆ, ಇದು ಇವ್ರ ಮನೆ. ಅವ್ರ ಮನೆ ಮುಂದೆ ಈ ತರ ಇದ್ರೆ ಅವ್ರ ಮನೆಯಲ್ಲಿ ಯಾರೋ ವೃದ್ಧರು ಅವ್ರಲ್ಲೇ ಬಂದ್ರೆ ಯಾರು ಸರ್ ನೋಡ್ಕೋತಾರೆ?
ಈ ಲೇಔಟು ಸುಮಾರು ಒಂದು ಇಪ್ಪತ್ತೈದು ವರ್ಷ ಆಯಿತು ಸ್ಟಾರ್ಟ್ ಆಗಿ. ಇಪ್ಪತ್ತೈದು ವರ್ಷದಿಂದ ಚರಂಡಿ ವ್ಯವಸ್ಥೆ ಇಲ್ಲ, ಏನಿಲ್ಲ. ಮೊದಲು ಮನೆಗಳ ಸಂಖ್ಯೆ ಕಡಿಮೆ ಇತ್ತು. ಮನೆಗಳ ಸಂಖ್ಯೆ ಕಡಿಮೆ ಇದ್ದಾಗ ಯಾವುದೂ ಸಮಸ್ಯೆಗಳಿರಲಿಲ್ಲ. ಈಗ ಸುಮಾರಷ್ಟು ಮನೆಗಳಾಯಿತು. ಈಗ ಶ್ರೀನಿವಾಸ ಸ್ಕೂಲ್ ಬೇರೆ ಇಲ್ಲಿಗೆ ಬಂತು. ಇಲ್ಲಿ ಸುಮಾರು ಒಂದು ಇನ್ನೂರೈವತ್ತು ಜನ ಮಕ್ಕಳು ಓದ್ತಾ ಇದ್ದಾರೆ. ಓದ್ತಾ ಇರೋದ್ರಿಂದ ಇಲ್ಲಿ ರೋಡ್ಗೆಲ್ಲ ನೀರಿರೋದ್ರಿಂದ ಮಕ್ಕಳು ಮನೆಯಲ್ಲಿ ಬ್ರಷ್ ಹೋಗುವಾಗ ಬಿದ್ದುಬಿಟ್ಟು ಭಾಳ ಅವ್ರಿಗೆ ಡ್ಯಾಮೇಜ್ ಕೂಡ ಆಗಿದೆ. ಇಲ್ಲಿ ಈ ಸ್ಟ್ರೀಟಲ್ಲಿರುವ ಒಂದು ನಾಗರಿಕರಿಗೆ ಭಾಳ ತೊಂದರೆ ಆಗಿದೆ. ನಾವು ಇದನ್ನು ಪಿ ಡಿ ಅವರ ಗಮನಕ್ಕೂ ತಂದಿದ್ದೀವಿ, ಜನಪ್ರತಿನಿಧಿಗಳ ಗಮನಕ್ಕೂ ತಂದಿದ್ದೀವಿ, ಎಮ್ ಎಲ್ ಎವರೆಗೂ ಹೋಗಿದೆ ಇದು. ಆದರೆ ಯಾರನ್ನೂ ಜೊತೆಯಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಲ್ಲ ಇದುವರೆಗೂ.
ಇವಾಗೇನೋ ಈ ಗ್ರಾಮ ಪಂಚಾಯತಿ ಸದಸ್ಯರು ಒಬ್ಬರು ಇವಾಗ ಇದಕ್ಕೆ ನಾವು ಕಾಂಕ್ರೀಟ್ ರೋಡು ಹಾಕ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಈಗ ಪ್ರೋಸೆಸ್ಸಲ್ಲಿದೆ. ನೀರು ಇಂಗು ಗುಂಡಿಗಳು ಒಡೆಸ್ತಾ ಇದ್ದಾರೆ. ಇಂಗು ಗುಂಡಿ ಎಲ್ಲ ಆದಮೇಲೆ ಕಾಂಕ್ರೀಟ್ ಹಾಕಿಸ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ ಈ ಗ್ರಾಮ ಪಂಚಾಯತಿ ಸದಸ್ಯರು. ಅದು ಬಿಟ್ಟರೆ ಇದು ಇಷ್ಟೊತ್ತಿಗೆ ಯಾವಾಗಲೂ ರೋಡ್ ಆಗಬೇಕಾಯಿತ್ತು.
ಸರ್, ನನ್ನ ಹೆಸರು ಪಾರ್ವತಮ್ಮ. ಈ ರೋಡಲ್ಲಿ ನಾವು ಸ್ವಂತ ಮನೆ ಕಟ್ಕೊಂಡು ಇದ್ದೀವಿ. ಇವಾಗ ನಾವು ಬಂದು ಒಂದು ನಾಲ್ಕೈದು ವರ್ಷ ಆಯ್ತು ಈ ರೋಡ್ಗೆ. ಬೇರೆ ಕಡೆ ಇದ್ವಿ, ಆದರೆ ಈ ರೋಡಲ್ಲಿ ಚರಂಡಿ ಇಲ್ಲ, ರೋಡ್ ಇಲ್ಲ, ಯಾವುದೂ ಇಲ್ಲ. ಯಾರನ್ನು ಕೇಳಿದ್ರು ಯಾರು ಇದರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಸರ್, ಶ್ರೀನಿವಾಸ ಸ್ಕೂಲ್ ರೋಡ್ ಇದು. ಶ್ರೀನಿವಾಸ ಸ್ಕೂಲು ಇಲ್ಲಿ ಒಂದು ಮೂವತ್ತು ವರ್ಷದಿಂದ ಇದೆ ಇಲ್ಲಿ ಸ್ಕೂಲು. ಆದರೆ ಮಕ್ಕಳು ಇಲ್ಲಿ ಐವತ್ತು ಮಕ್ಕಳು ಬರ್ತಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳಿಂದ ಎಸ್ ಎಲ್ ಸಿ ತನಕ ಇದೆ. U K G L K ಜಿಯಿಂದ S L C ತನಕ ಇದೆ. ಪಾಪ ಎಲ್ಲ ಮಕ್ಕಳು ಬಿದ್ದು ಬಿದ್ದು ಹೋಗ್ತಿದ್ದಾರೆ. ಶೂ ಬಟ್ಟೆ ಎಲ್ಲ.